ವೀಕ್ಷಕರೇ, News four kannada ಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಏನು ಮೊನ್ನೆಯಿಂದ ಅಲ್ಲಿ ಇ ವಿ ಎಂ ಹ್ಯಾಕ್ ಆಗಿದೆ, ಇ ವಿ ಎಂ ಹ್ಯಾಕ್ ಆಯಿತು, ಹಾಗಾಗಿ ನಾವು ಸೋತ್ವಿ ಚುನಾವಣೆ ಏನಂತ ವಿರೋಧ ಪಕ್ಷಗಳು ಕೂಗಾಗ್ತಾ ಇದ್ವು. ಅದಕ್ಕೆ ಪೂರಕ ಎಂಬಂತೆ ಪ್ರಬಲ ಸಾಕ್ಷಿಗಳು ಸಿಕ್ಕಿದ್ವಾ? ಎಸ್ ವೀಕ್ಷಕರೇ, ಅದು ಏನವರು ಹೇಳ್ತಿದ್ರು ಇದುವರೆಗೂ ಕೂಡ ಹೇಳ್ಕೊಂಡು ಬಂದಿದ್ರು, ಪ್ರತಿ ಚುನಾವಣೆ ನಡೆದಾಗಲೂ ಇ ವಿ ಎಂ ಹ್ಯಾಕ್ ಆಗಿದೆ, ಇ ವಿ ಎಂ ಹ್ಯಾಕ್ ಆಗಿದೆ, ಹಾಗಾಗಿ ನಾವು ಸೋತ್ವಿ, ಇಲ್ಲ ನಾವು ಸೋಲ್ತಿರ್ಲಿಲ್ಲ, ನಮ್ಮ ಬಿ ಜೆ ಪಿಯನ್ನು ಗೆಲ್ಸಿದ್ ಇ ವಿ ಎಂ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಬಲ ಸಾಕ್ಷ್ಯ ಸಿಕ್ಕಿದೆ. ನಿಜವಾಗ್ಲೂ ಈ ಸಾಕ್ಷ್ಯ ಏನಾದರೂ ಇವರು ಪ್ರೂವ್ ಮಾಡಿದ್ರೆ, ಈ ಸಾಕ್ಷ್ಯ ಈಗ ಚುನಾವಣಾ ಆಯೋಗ ಕೊಟ್ಟರೆ ಅಥವಾ ಕೋರ್ಟ್ಗೆ ತಗೊಂಡೋಗೋದನ್ನು ಸಬ್ಮಿಟ್ ಮಾಡಿದ್ರೆ ನಿಜವಾಗ್ಲೂ ಚುನಾವ ಮಹಾರಾಷ್ಟ್ರ ಚುನಾವಣೆ ರದ್ದಾಗುತ್ತಾ? ಹಾಗಾದ್ರೆ ಅದೇನು ಏನೆಲ್ಲ ಕರ್ಮಕಾಂಡ ನಡೆದಿದೆ ಅದರಲ್ಲಿ, ಅದು ಸಿಕ್ಕಿದೆ, ಎಲ್ಲವನ್ನ ನಾವು ಮುಂದುವರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಗುತ್ತೆ. ಆ ಚುನಾವಣೆಯಲ್ಲಿ ಅದು ಎಲ್ಲ ಏನು ಸಮೀಕ್ಷೆಗಳಿರ್ತವೆ, ಎಲ್ಲ ಸಮೀಕ್ಷೆಗಳು ಕೂಡ ಮಹಾರಾಷ್ಟ್ರ ಚುನಾವಣೆ ಈ ಬಾರಿ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ನೇತೃತ್ವ ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ, ಬಿ ಜೆ ಪಿ ನೇತೃತ್ವದ ಚುನಾವಣೆಯನ್ನು ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ವಿಚಾರವನ್ನು ಮುಂದಿಡ್ತಾ ಬರ್ತಾರೆ. ಆದರೆ ಚುನಾವಣೆ ನಡೆದಾಗ ನೋಡಿದರೆ ಅಲ್ಲಿ ಉಲ್ಟಾ ಆಗಿರುತ್ತೆ. ಬಿ ಜೆ ಪಿ ನೇತೃತ್ವದ ಏನು ಸಂಘಟನೆ ಇದೆ ಅದು ಸಂಪೂರ್ಣವಾಗಿ ಎಲ್ಲ ಸೀಟ್ಗಳನ್ನು ಗೆದ್ದಿರುತ್ತೆ, ಕಾಂಗ್ರೆಸ್ ನೇತೃತ್ವದ ಮಹಾಗಠಬಂಧನ್ ಸೋತಿರುತ್ತೆ. ಕಾರಣ ಏನು ಅಂತ ಹುಡುಕ್ತಕ್ಕೆ ಹೋದಾಗ ಎಲ್ಲ ಪ್ರತಿಯೊಬ್ಬ ಲೀಡರ್ಗಳು ಹೇಳ್ತಾ ಹೋಗ್ತಾರೆ, ಏನಂದರೆ ಇಲ್ಲಿ ಇ ವಿ ಎಮ್ ಹ್ಯಾಕ್ ಆಗಿದೆ, ಇ ವಿ ಎಮ್ನ ಹ್ಯಾಕ್ ಮಾಡಿ ಗೆದ್ದಿದ್ದಾರೆ, ಹ್ಯಾಕ್ ಆಗಲಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಸೋಲ್ಲಿಕ್ಕೆ ಸಾಧ್ಯ ಇರಲಿಲ್ಲ, ನಮ್ಮನ್ನು ಸೋಲ್ಸಿದ್ದಾರೆ, ನಮ್ಮನ್ನು ಸೋಲ್ಸಿದ್ರು, ನಾವು ಸೋಲಿಲ್ಲ, ನಮ್ಮನ್ನು ಹ್ಯಾಕ್ ಮಾಡಿ ಸೋಲ್ಸಿದ್ರು, ಬಿ ಜೆ ಪಿ ನಮ್ಮನ್ನು ಹ್ಯಾಕ್ ಮಾಡಿ ಚುನಾವಣೆ ಆಯೋಗದ ಜೊತೆ ಕೈ ಜೋಡಿಸಿ ಸೋಲ್ಸಿದ್ರು ಅಂತ. ಒಂದು ಮತಕ್ಷೇತ್ರ ಇರುತ್ತೆ, ತಾನೇರ್ ಅನ್ನೋ ಒಂದು ಮತಕ್ಷೇತ್ರದಲ್ಲಿ ಮುನ್ನೂರ ತೊಂಬತ್ತಾರು ಓಟ್ ಇರುತ್ತೆ. ಆ ಕ್ಷೇತ್ರದಲ್ಲಿ ಮುನ್ನೂರ ತೊಂಬತ್ತಾರು, ತಾನೇರ್ ಅನ್ನೋ ಒಂದು ಹಳ್ಳಿಯಲ್ಲಿ ಮತದಾನ ಕ್ಷೇತ್ರದಲ್ಲಿ ಮುನ್ನೂರ ತೊಂಬತ್ತಾರು ಓಟ್ ಇರುತ್ತೆ. ಆದರೆ ಅಲ್ಲಿ ಓಟ್ ಆಗ್ತಕ್ಕಂಥದ್ದು ಎಷ್ಟಪ್ಪ ಅಂದರೆ ಮುನ್ನೂರ ಹನ್ನೆರಡು ಓಟ್ ಆಗುತ್ತೆ. ಮುನ್ನೂರ ಹನ್ನೆರಡು ಓಟ್ ಆಗುತ್ತೆ ಅಲ್ಲಿ, ಮುನ್ನೂರ ತೊಂಬತ್ತಾರು ಓಟ್ ಇರುತ್ತೆ. ಚಲಾವಣೆ ಆದಾಗ ಜನರು ಬಂದು ಮುನ್ನೂರ ಹನ್ನೆರಡು ಜನ ಬಂದು ಓಟ್ ಮಾಡಿ ಹೋಗ್ತಾರೆ ಆ ಕ್ಷೇತ್ರದಲ್ಲಿ. ಆದರೆ ರಿಸಲ್ಟ್ ಬಂದಾಗ ಅಚ್ಚರಿ ಕಾದಿರುತ್ತೆ. ಏನಂದ್ರೆ ಮುನ್ನೂರ ಹನ್ನೆರಡು ಓಟ್ ಆಗಿರುತ್ತೆ, ಅದರಲ್ಲಿ ಎಣಿಕೆ ಮಾಡ್ತಕ್ಕಂಥ ಮತಗಳ ಸಂಖ್ಯೆ ಎಷ್ಟು ಅಂದರೆ ಆರುನೂರ ಇಪ್ಪತ್ನಾಲ್ಕು ಮತಗಳನ್ನು ಎಣಿಕೆ ಮಾಡ್ತಾರೆ. ಅಚ್ಚರಿ ಅನ್ಸಲ್ವಾ ಇದು? ನಿಜವಾಗ್ಲೂ ಆಶ್ಚರ್ಯ ಅನ್ಸಲ್ವಾ? ಮುನ್ನೂರ ಹನ್ನೆರಡು ಓಟ್ ಆದರೆ ಇವರು ಆರ್ನೂರ ಇಪ್ಪತ್ನಾಲ್ಕು ಹೆಚ್ಚು ಕಮ್ಮಿ ಮುನ್ನೂರ ಆರ್ನೂರ ಡಬ್ಬಲ್, ಎರಡು ಪಟ್ಟು. ಅವ್ರು ಏನು ಮತ ಚಲಾವಣೆ ಆಗಿತ್ತು ಅವ್ರು ಎರಡು ಪಟ್ಟು ಮತದ ಮತವನ್ನು ಎಣಿಕೆ ಮಾಡ್ತಾರೆ. ಹಾಗಾದ್ರೆ ಮುನ್ನೂರ ಹನ್ನೆರಡು ಓಟಿದ್ರೆ ಮುನ್ನೂರ ಹನ್ನೆರಡು ಇವರು ಇದ್ರ ಮತವನ್ನು ಮಾಡ್ತಾರಾ? ಅಣುಕು ಮತದಾನವನ್ನು ಮಾಡಿದ್ರೆ ಮುನ್ನೂರ ಹನ್ನೆರಡ ಹೋಗ್ಲಿ, ಅವ್ರು ಹೇಳೋ ಪ್ರಕಾರ ಅಣುಕು ಮತದಾನನೇ ಅಂತ ಇಟ್ಕೊಂಡ್ರೆ ಅವರಲ್ಲಿ ವೋಟ್ ಬೈಫರ್ಕೇಟ್ ಆಗುತ್ತಲ್ಲ, ಅದೇ ಕ್ಷೇತ್ರದಲ್ಲಿ ಅದೇ ಬೂತಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಓಟ್ ಹೋಗಿದೆ ಅಂತ ನಾವು ನೋಡೋದಾದ್ರೆ ಇದು ನಿಜವಾಗ್ಲೂ ಅಚ್ಚರಿ ಅನ್ನಿಸ್ತಾ ಇದೆ. ಉದ್ಧವ್ ಠಾಕ್ರೆ ಶಿವಸೇನೆ ಇದೆಯಲ್ಲ, ಆ ಬಣಕ್ಕೆ ನೂರ ತೊಂಬತ್ನಾಲ್ಕು ಓಟ್ ಹೋಗುತ್ತೆ ಕ್ಯಾಂಡಿಡೇಟ್ಗೆ. ಉದ್ಧವ್ ಠಾಕ್ರೆ ಶಿವಸೇನೆ ಕ್ಯಾಂಡಿಡೇಟ್ಗೆ ನೂರ ತೊಂಬತ್ನಾಲ್ಕು ಓಟ್ ಹೋಗುತ್ತೆ. ಅದೇ ಥರ ಸಿಂಧೆ ಬಣದ ಕ್ಯಾಂಡಿಡೇಟ್ ಇರ್ತಾರಲ್ಲ, ಶಿವಸೇನೆ ಕ್ಯಾಂಡಿಡೇಟು, ಅವರಿಗೆ ಮುನ್ನೂರ ಇಪ್ಪತ್ತಾರು ಓಟ್ ಹೋಗುತ್ತೆ. ಮತ್ತು ಸ್ವತಂತ್ರ ಅಭ್ಯರ್ಥಿ ಒಬ್ರು ಇರ್ತಾರೆ, ಆ ಸ್ವತಂತ್ರ ಅಭ್ಯರ್ಥಿಗೆ ನೂರ ನಾಲ್ಕು ಓಟ್ ಹೋಗುತ್ತೆ. ಇವು ಟೋಟಲ್ ಮಾಡಿದ್ರೆ ನೂರ ತೊಂಬತ್ನಾಲ್ಕು ಪ್ಲಸ್ ಮುನ್ನೂರ ಇಪ್ಪತ್ತಾರು ಪ್ಲಸ್ ನೂರ ನಾಲ್ಕು ಅಂದ್ರೆ ಆರ್ನೂರ ಇಪ್ಪತ್ನಾಲ್ಕು ಓಟ್ ಆಗುತ್ತೆ. ಇಲ್ಲಿ ಮತದಾನ ಆಗಿದೆ ಮುನ್ನೂರ ಹನ್ನೆರಡು, ಇನ್ನು ಉಳಿದಂತ ಮುನ್ನೂರ ಹನ್ನೆರಡು ಓಟು ಎಲ್ಲಿ ತಂದು ಸೇರಿಸಿದ್ರು? ನಿಜಕ್ಕೂ ಇದು ಅಚ್ಚರಿ ಏನಂದ್ರೆ ಮುನ್ನೂರ ಹನ್ನೆರಡು ಓಟು ಎಲ್ಲಿಂದ ಬಂದ್ವು, ಯಾರು ಮಾಡಿದ್ರು ಈ ಮುನ್ನೂರ ಹನ್ನೆರಡು ಓಟ? ಚುನಾವಣಾ ಆಯೋಗ ಆನ್ಸರ್ ಮಾಡ್ಬೇಕಲ್ವಾ ಇದಕ್ಕೆ? ಇದಕ್ಕಿಂತ ಸಾಕ್ಷಿ ಬೇಕಾ? ಇಲ್ಲಿ ಇ ವಿ ಎಂ ಹ್ಯಾಕ್ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಇನ್ಯಾವ ಸಾಕ್ಷಿಯನ್ನ ಕೊಡ್ಬೋದು? ಯಾವ ಸಾಕ್ಷಿಯನ್ನ ಕೊಟ್ಟರೆ ಚುನಾವಣಾ ಆಯೋಗ ಒಪ್ಪಬಹುದು? ಇದಕ್ಕಿಂತ ಪ್ರಬಲವಾದ ಸಾಕ್ಷಿ ಬೇಕಾ? ಹಾ, ಮುನ್ನೂರ ಹನ್ನೆರಡು ಓಟ್ ಆಗಿರೋದ್ರಲ್ಲಿ ಮುನ್ನೂರ ಇಪ್ಪತ್ನಾ ಆರ್ನೂರ ಇಪ್ಪತ್ನಾಲ್ಕು ಓಟ್ ತೋರಿಸ್ತೀರಾ, ಜೊತೆಗೆ ಆರ್ನೂರ ಇಪ್ಪತ್ನಾಲ್ಕು ಓಟು ಕೂಡ ಹಂಚಿಕೆ ಆಗಿದ್ದಾವೆ. ಇದಕ್ಕಿಂತ ದೊಡ್ಡ ಸಾಕ್ಷ್ಯ ಯಾವ್ದು ಬೇಕಾಗುತ್ತೆ? ಚುನಾವಣಾ ಆಯೋಗ ತಪ್ಪು ಮಾಡಿದೆ ಇಲ್ಲಿ. ಇಲ್ಲಿ ಹ್ಯಾಕ್ ಮಾಡಿ ಬಿಜೆಪಿಯವರು ಚುನಾವಣೆಯನ್ನು ಗೆದ್ದಿದ್ದಾರೆ ಅನ್ನೋದಕ್ಕೆ ಇನ್ನು ಇನ್ನೂ ಒಂದು ಹಳ್ಳಿ ಇದೆ, ಕರಣ್ ಅನ್ನೋ ಒಂದು ಹಳ್ಳಿ, ಕರಣ್ ಅನ್ನೋ ಒಂದು ಊರು ಬರ್ತದೆ. ಆ ಊರಲ್ಲಿ ಐನೂರ ಹದಿನಾಲ್ಕು ಮತ ಇದೆ ಒಟ್ಟು ಟೋಟಲ್ ಟೋಟಲ್ ಓಟ್ ಇರೋದು ಐನೂರ ಹದಿನಾಲ್ಕು. ಆದರೆ ಅಲ್ಲಿ ಬಿಜೆಪಿ ಬಂದಿರತಕ್ಕಂಥ ಓಟ್ ಎಷ್ಟು ಅಂದರೆ ಐನೂರ ಇಪ್ಪತ್ತೇಳು. ಆ ಊರಲ್ಲಿರೋದೇ ಐನೂರ ಹದಿನಾಲ್ಕು ಓಟು, ಆದರೆ ಬಿಜೆಪಿಗೆ ಐನೂರ ಇಪ್ಪತ್ತೇಳು ಮತಗಳು ಬರ್ತವೆ. ಇವೆಲ್ಲ ಹೇಗೆ ಸಾಧ್ಯ? ಏನೂ ತಪ್ಪೆ ಮಾಡದೆ ಇವರು ಸೋತಾಗ ಬರ್ತೀರಾ, ಗೆದ್ದಾಗ ಬರ್ತೀರಾ, ಸೋತಾಗ ಬರ್ತಾರೋ ಗೆದ್ದಾಗ ಬರ್ತಾರೋ ಪಕ್ಕಕ್ಕಿಟ್ಟಣ. ಆದ್ರೆ ಇಂಥ ಮ್ಯಾಜಿಕ್ಗಳೆಲ್ಲ ನಡೀತೀವಿ, ಈ ಥರದ್ದೆಲ್ಲ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಇರೋ ಓಟ್ಗಿಂತ ಹೆಚ್ಚು ಓಟ್ ಯಾರು ಮಾಡ್ತಾರೆ? ಈಗ ಐನೂರ ಹದಿನಾಲ್ಕು ಕೊಟ್ಟಿದ್ರೆ ಐನೂರ ಹದಿನಾಲ್ಕು ಒಳಗಡೆ ಆಗಬೇಕು. ಐನೂರ ಹದಿನಾಲ್ಕು ಓಟ್ ಆದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಓಟ್ ಅಂತೇಳಿ ಬೂತ್ ಸೀಸ್ ಮಾಡ್ತಕ್ಕಂಥ ಇದಿದೆ. ಹಂಡ್ರೆಡ್ ಪರ್ಸೆಂಟ್ ಓಟ್ ಆದ್ರೂ ಕೂಡ ಅನುಮಾನ ಬರುತ್ತೆ, ಯಾಕಪ್ಪ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಓಟ್ ಆಯಿತು, ಯಾರು ಸತ್ತಿರ್ಲಿಲ್ವಾ, ಮದುವೆ ಆಗಿ ಹೋಗಿರ್ಲಿಲ್ವಾ, ಅಥವಾ ಬೇರೆ ಏನಾರು ಆಗಿರ್ಲಿಲ್ಲ, ಊರು ಬಿಟ್ಟು ಹೋಗಿರ್ಲಿಲ್ವಾ, ಎಲ್ಲ ಬಂದು ಮತ ಹಾಕಿದ್ರೆ. ಹಾಗಾದ್ರೆ ಇವೆಲ್ಲವನ್ನೂ ಕ ಪರಿಗಣಿಸಿ ಹಂಡ್ರೆಡ್ ಪರ್ಸೆಂಟ್ ಓಟ್ ಆದಾಗ ಬೂತ್ ಸೀಸ್ ಮಾಡ್ತಾರೆ, ಎಣಿಕೆ ಮಾಡಲ್ಲ ಬೂತನ್ನ, ಬೂತ್ ಪಕ್ಕಕ್ಕೆ ಇಟ್ಟಿರ್ತಾರೆ ಅದನ್ನ, ಆಯ್ತಾ? ಅಂಥದ್ರಲ್ಲಿ ಇಲ್ಲಿ ಐನೂರ ಹದಿನಾಲ್ಕಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಓಟ್ ಆದರೂ ಕೂಡ ಕೌಂಟ್ ಮಾಡ್ತಾರೆ. ಅಲ್ಲಿ ಐನೂರ ಹನ್ನೆರಡು ಮತಗಳನ್ನು ಐನೂರ ಇಪ್ಪತ್ತೇಳು ಮತ ಕೂಡ ಬಿಜೆಪಿಗೆ ಹೋಗಿರುತ್ತೆ. ಎಲ್ಲೆಲ್ಲ ಈ ಥರ ಆಗಿದೆಯೋ ಅಲ್ಲೆಲ್ಲ ಬಿಜೆಪಿಗೆ ಆ ಮತಗಳು, ಹೆಚ್ಚುವರಿ ಮತಗಳು ಬಿಜೆಪಿಗೆ ಹೋಗಿದ್ದಾವೆ. ಇದರಲ್ಲಿ ಇದರಲ್ಲಂತೂ ಕೂಡ ನೋಡಿ, ಅದು ನಾಂದೇಡ್ ಅನ್ನೋ ಒಂದು ವಿಧಾನಸಭಾ ಲೋಕಸಭಾ ಕ್ಷೇತ್ರ ಇದೆ. ಈ ನಾಂದೇಡ್ ಅನ್ನೋ ಲೋಕಸಭಾ ಕ್ಷೇತ್ರದಲ್ಲಿ ಮರುಚುನಾವಣೆ ಆಗುತ್ತೆ, ಲೋಕಸಭೆಗೆ ಮರುಚುನಾವ ಮರುಚುನಾವಣೆ ಆಗುತ್ತೆ. ಆ ಚುನಾವಣೆಯಲ್ಲಿ ಅಲ್ಲಿ ಎಂ ಪಿ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಗೆಲ್ತಾರೆ. ಆ ಚುನಾವಣೆಯಲ್ಲಿ ಎಂ ಪಿ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಗೆಲ್ತಾರೆ. ಆದರೆ ಆ ಇಡೀ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದಂಥ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಗೆಲ್ತಾ ಬರ್ತಾರೆ, ಬಿಜೆಪಿ ಅಭ್ಯರ್ಥಿಗಳು ಗೆಲ್ತಾರೆ. ಇದು ಅಚ್ಚರಿ ಅನ್ಸಲ್ವಾ? ಒಂದು ರೀತಿ ಕನ್ಫ್ಯೂಸ್ ಆಗಲ್ವಾ? ಯಾಕೆ ಅಂತಂದ್ರೆ ಲೋಕಸಭೆಗೆ ಕಾಂಗ್ರೆಸ್ಸಿಗೆ ಮತ ಕೊಡ್ತಾರೆ, ವಿಧಾನಸಭೆಗೆ ವಾಪಸ್ ಬಿಜೆಪಿ ಮತ ಕೊಡ್ತಾರೆ. ಅದು ಮೋದಿ ಮುಖ ನೋಡಿ ಕೊಟ್ಟವರಪ್ಪ ಅಂದ್ರೆ ಮೋದಿ ಇರೋದು ಕೇಂದ್ರದಲ್ಲಿ, ಮೋದಿಗೆ ಬೆಂಬಲ ಕೊಡಬೇಕು, ಅದೇ ಲೋಕಸಭೆಗೂ ಓಟ್ ಕೊಡ್ಬೇಕಲ್ವಾ? ಆದರೆ ಲೋಕಸಭೆಗೆ ಓಟ್ ಕೊಡಲ್ಲ, ಬದಲಾಗಿ ಎಲ್ಲ ಮತಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಲೀಡ್ ಆಗುತ್ತೆ, ಎಲ್ಲ ಬೂತ್ಗಳಲ್ಲೂ ಬಿಜೆಪಿ ಲೀಡ್ ಆಗುತ್ತೆ ವಿಧಾನಸಭೆಗೆ, ಲೋಕಸಭೆಗೆ ಉಲ್ಟಾ ಆಗುತ್ತೆ. ಇವೆಲ್ಲ ಅಚ್ಚರಿ ಅನ್ಸಲ್ವಾ? ಇವೆಲ್ಲವೂ ಕೂಡ ನೋಡಿದಾಗ ನಿಜವಾಗ್ಲೂ ಇಲ್ಲಿ ಏನೋ ನಡೀತಾ ಇದೆ, ಇಲ್ಲೇನೋ ಇದೆ, ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಅನ್ಸಲ್ವಾ? ಇಲ್ಲಿ ಏನೋ ನಡೀತಾ ಇದೆ ಅಂತ ಅನ್ಸಲ್ವಾ? ಯಾರಿಗಾದ್ರೂ ಕೂಡ ಸಾಮಾನ್ಯವಾಗಿ ಯಾರೇ ನೋಡಿದ್ರು ಅವ್ರಿಗೊಂದು ಇದು ಅನ್ಸುತ್ತೆ, ಇಲ್ಲಿ ಏನೋ ಇದೆ ಮಾರ್ರೆ, ಇಲ್ಲಿ ಏನೋ ನಡೀತಾ ಇದೆ ಅಂತ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ. ಸಣ್ಣ ಮಗು ಕೂಡ ಅರ್ಥ ಆಗುತ್ತೆ, ಇಲ್ಲೇನೋ ಸಮಸ್ಯೆ ಇದೆ, ಇಲ್ಲೇನೋ ಪ್ರಾಬ್ಲಮ್ ಇದೆ, ಇವ್ರು ಏನೋ ಪ್ರಾಬ್ಲಮ್ ಮಾಡ್ತಿದ್ದಾರೆ ಅಂತ. ಏಕೆಂದ್ರೆ ಎಲ್ಲ ಇವೆಲ್ಲ ಬಿಟ್ಬಿಡೋಣ ನಾವು. ಮುನ್ನೂರ ಹನ್ನೆರಡು ಮತ ಚಲಾವಣೆ ಆದಾಗ ಮುನ್ನೂರ ಇಪ್ಪತ್ತು ನಾಲ್ಕು ಕೋಟನ್ನು ತಗೊಂಡು ಆ ಮುನ್ನೂರ ಇಪ್ಪತ್ನಾಲ್ಕು ಕೋಟು ಆರ್ನೂರ ಇಪ್ಪತ್ನಾಲ್ಕು ಕೋಟಾಗಿ ಮುನ್ನೂರ ಹನ್ನೆರಡು ಜನ ವೋಟ್ ಮಾಡಿದ್ರೆ ಆರ್ನೂರ ಇಪ್ಪತ್ನಾಲ್ಕು ಕೋಟ್ ಆಗುತ್ತೆ. ಅಲ್ಲಿ ಎಲ್ಲರಿಗೂ ಓಟ್ ಕೊಡ್ತಾರೆ, ಆರ್ನೂರ ಇಪ್ಪತ್ನಾಲ್ಕು ಕೋಟ್ನ ಅಂತಾರೆ ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಹಂಚಿದಂಗೆ ಬಂದಿರುತ್ತೆ. ಹಾ, ಇದು ಅಚ್ಚರಿ ಅನ್ಸಲ್ವ ನಿಜವಾಗ್ಲೂ? ಇಲ್ಲಿ ಶಿವಸೇನೆ ಸಿಂಧೆ ಬಣ ಇದ್ರೆ ಈ ಬಣದ ಅಭ್ಯರ್ಥಿಗೆ I think ಓಟೇ ಬಂದಿರಲ್ಲ, ಓಟೇ ಬಂದಿಲ್ಲ. ಹ್ಯಾಕ್ ಮಾಡಿದಂಥ ಯಾರು ಅದನ್ನು ಹ್ಯಾಕ್ ಮಾಡ್ತಾರೋ ಶಿವಸೇನೆ ಬರೆದ್ರು ಅವ್ರು ಇಲ್ಲಿ ಇವನಿಗೆ ಮುನ್ನೂರ ಇಪ್ಪತ್ತಾರು ಓಟ್ನು ಹಾಕ್ತಾರೆ. ಬಟ್ ಇವರಿಬ್ಬರು ಓಟನ್ನ ತೆಗಿಯಲ್ಲ. ಅಲ್ಲಿ ಇವರಿಬ್ಬರಿಗಾಗಿರ್ತಲ್ಲ ಓಟು. ನೂರ ತೊಂಬತ್ನಾಲ್ಕು ಉದ್ಭವ್ ಠಾಕ್ರೆ ಬಣಕ್ಕೆ ಸ್ವತಂತ್ರ ಅಭ್ಯರ್ಥಿಗೆ ನೂರ ನಾಲ್ಕಿದೆಯಲ್ಲ, ಇದನ್ನ ಅವರು ತೆಗಿಯಲ್ಲ. ಸೊ ಹಾಗಾಗಿ ಇಲ್ಲಿ ಆರ್ನೂರ ಇಪ್ಪತ್ನಾಲ್ಕು ಓಟು ಹೆಚ್ಚುವರಿ ಆಯ್ತವೆ, ಹೆಚ್ಚುವರಿ ಓಟು ಮುನ್ನೂರ ಇಪ್ಪತ್ನಾಲ್ಕು ಹೆಚ್ಚುವರಿಯಾಗಿ ಬಿಜೆಪಿಗೆ ಹೋಗ್ತವೆ. ಇಂತಹ ಕೆಲಸಗಳನ್ನ ಮಾಡ್ತೀನಿ ಬಿಜೆಪಿ ಗೆಲ್ತಾ ಬಂದಿದೆಯಾ? ಯಾಕೆಂದ್ರೆ ಹರಿಯಾಣ ಫಲಿತಾಂಶದ ಬಗ್ಗೆ ಕೂಡ ಎಲ್ಲರೂ ತಿಳ್ಕೊಂಡಿದ್ದಾರೆ, ಗೊತ್ತಿದೆ, ನಾವು ಅದನ್ನು ಹೇಳಿದ್ವಿ. ಹರಿಯಾಣ ಫಲಿತಾಂಶ ಆಗಿದ್ದು ಇದೇ ಸಮಸ್ಯೆ, ಹರಿಯಾಣದಲ್ಲೂ ಕೂಡ ಇದೇ ಆಗಿದ್ದು, ಹರಿಯಾಣದಲ್ಲಿ ಬೇರೆ ಆಗಲಿಲ್ಲ. ಇಪ್ಪತ್ತು ವಿಧಾನ ವಿಧಾನಸಭಾ ಕ್ಷೇತ್ರಗಳ ಸಾಕ್ಷಿ ಸಮೇತ ಕೊಟ್ಟರು ವಿರೋಧ ಪಕ್ಷಗಳು, ಸಾಕ್ಷಿ ಸಮೇತ ಕೊಟ್ಟರು. ಇಲ್ಲಿ ಈ ಥರ ಅನ್ಯಾಯ ಆಗಿದೆ, ಈ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇಂತಿಂಥ ಪ್ರಾಬ್ಲಮ್ ಆಗಿದೆ, ಇಷ್ಟು ಓಟು ಹೆಚ್ಚುವರಿಯಾಗಿ ಬಂದಿದ್ದಾವೆ ಅಂತೇಳಿ ಆಯೋಗ ಕೊಟ್ಟರು ಕೂಡ ಆಯೋಗ ಸಮರ್ಥಿಸ್ತಾ ಇದೆ, ತನ್ನ ತಪ್ಪನ್ನ ತಾನೇ ಸಮರ್ಥಿಸ್ಕೊಳ್ತಾ ಇದೆ. I don't know ಹೇಗೆ ಇವರು ಅದನ್ನ ಸಮರ್ಥಿಸಿದ್ದಾರೆ ಅಂತ. ಆಯೋಗ ತನ್ನ ತನ್ನನ್ನು ತಾನೇ ಸಮರ್ಥನೆ ಮಾಡ್ಕೊಳ್ತಾ ಇದೆ, ಏನು ಮಾಡುವಂತಿಲ್ಲ. ಒಟ್ಟಾರೆ ಇಲ್ಲಿ ಮತದಾರ ಖಂಡಿತವಾಗಲೂ ಪ್ರಭು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಇ ವಿ ಎಂ ಇರೋವರೆಗೂ ಕೂಡ ಇಲ್ಲಿ ಯಾರು ಅಧಿಕಾರ ಇರುತ್ತೋ ಅವರೇ ಇಲ್ಲಿ ಮತದಾರ ಪ್ರಭುಗಳಾಗ್ತಾರೆ. ಯಾರನ್ನು ಬೇಕಾದ್ರೂ ಗೆಲ್ಲಿಸ್ತಾರೆ, ಯಾರನ್ನು ಬೇಕಾದ್ರೂ ಸೋಲಿಸ್ತಾರೆ. ಈ ಪುರುಷಾರ್ಥಕ್ಕೆ ಜನಗಳು ಹಣ ಖರ್ಚು ಮಾಡ್ಕೊಂಡು, ದುಡ್ಡು ಖರ್ಚು ಮಾಡ್ಕೊಂಡು ಬಂದು ವೋಟ್ ಮಾಡಿ ಹೋಗ್ತಾರೆ. ನೋಡಿ, ಇಲ್ಲಿ ಏನಾದ್ರು ಒಂದು ವೇಳೆ ಈ ಕ್ಷೇತ್ರದಲ್ಲಿ ವೋಟ್ ಮಾಡಿದ್ದವನಿಗೆ ಏನು ಅನ್ನಿಸ್ಬೋದು? ಅವನಿಗೆ ಎಲ್ಲಿಂದನೋ ಹೋಗಿ ವೋಟ್ ಮಾಡಿ ಬಂದಿರ್ತಾನೆ, ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು. ಅವನು ವೋಟ್ ಅದಕ್ಕೆ ಲೆಕ್ಕಕ್ಕೆ ಇಲ್ಲ. ಅವ್ನು ವೋಟ್ ಅಂತ ಅಂದರೆ ಮುನ್ನೂರ ಇಪ್ಪತ್ತ ಮುನ್ನೂರ ಹನ್ನೆರಡು ವೋಟ್ ಆಗಿರೋ ಕ್ಷೇತ್ರದಲ್ಲಿ ಆರ್ನೂರ ಇಪ್ಪತ್ತಾರು ವೋಟ್ ಆಗುತ್ತೆ ಅಂದರೆ, ವೋಟ್ ಬರುತ್ತೆ ಎಣಿಕೆಯಲ್ಲಿ ಅಂದರೆ, ಹಾಂ ಮತ್ತೆ ಯಾರಿಗಾರು ಅಲ್ಲಿ ಮತದಾನ ಮಾಡ್ಬೇಕು ನಾವು ಅಂತ ಅನ್ಸುತ್ತಾ? ಯಾರಿಗಾದ್ರೂ ನಾವು ವೋಟ್ ಹಾಕ್ಬೇಕು ಅನ್ಸುತ್ತಾ?
ಹಾಂ, ಇದು ನಿಜವಾಗ್ಲೂ ಅನ್ಯಾಯ ಅಲ್ವಾ? ಇಂಥ ಅನ್ಯಾಯವನ್ನು ಪ್ರತಿಭಟಿಸ್ಬೇಕಲ್ವಾ? ಹಾಂ, ವಿರೋಧ ಪಕ್ಷಗಳು ಈ ವಿಚಾರವನ್ನು ಎತ್ತಿದ್ರೆ ನೀವು ಗೆದ್ದಾಗ ಕೇಳಲ್ಲ, ಸೋತಾಗ ಕೇಳ್ತೀರಾ, ಗೆದ್ದಾಗ ಕೇಳಲ್ಲ, ಸೋತಾಗ ಕೇಳ್ತೀರಾ ಅಂತ ಹೇಳ್ದೆ ಅದು. ಹಾಗಾದ್ರೆ ನೀವು ಈಗ ಜಾರ್ಖಂಡ್ ಬಗ್ಗೆ ಯಾಕೆ ಮಾತಾಡಲಿಲ್ಲ, ಜಾರ್ಖಂಡ್ ಬಗ್ಗೆ ಯಾಕೆ ನೀವು ಮಾತಾಡ್ತಿಲ್ಲ, ಜಾರ್ಖಂಡಲ್ಲಿ ಗೆದ್ರಿ ಅಂತ ಸೈಲೆಂಟ್ ಆಗಿದ್ದೀರಾ ಅಂತಾರೆ. ಜಾರ್ಖಂಡಲ್ಲಿ ಇಂತಹ ಕೆಲಸಗಳು ನಡೀತಾ ಇಲ್ಲ. ಮೊನ್ನೆ ಇಬ್ರಾಹಿಂ ಹೇಳಿದ್ರು, ಮೋದಿ ತುಂಬ ಬುದ್ಧಿವಂತರು, ಅವ್ರು ಕೈ ಹಾಕೋದಾದ್ರೆ ಎಲ್ಲೆಲ್ಲಿ ಕೈ ಹಾಕ್ಬೇಕು ಅಂತ ಗೊತ್ತು, ಅಲ್ಲಲ್ಲಿ ಕೈ ಹಾಕಿದ್ದಾರೆ ಬಿಡಿ ಅಂತ. ಸೊ ಇದಾಗ್ತಾ ಇರ್ತಕ್ಕಂಥದ್ದು ಹಂಗೆ. ಯಾಕೆಂದ್ರೆ ಮಹಾರಾಷ್ಟ್ರ ತುಂಬ ಇಂಪಾರ್ಟೆಂಟ್ ಇತ್ತು. ಮಹಾರಾಷ್ಟ್ರದ ಒಂದು ವೇಳೆ ಸೋತಿದ್ರೆ ಮೋದಿ ಅವರಿಗೆ ಹಿನ್ನಡೆ ಆಯ್ತಾ ಇತ್ತು. ಸೊ ಆ ಕಾರಣಕ್ಕೆ ಮಹಾರಾಷ್ಟ್ರದಲ್ಲಿ ಈ ಹ್ಯಾಕಿಂಗ್ ಕಾರ್ಯಕ್ರಮಗಳು ನಡೆದಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಎಲಾನ್ ಮಸ್ಕ್ ಕೂಡ ಹೇಳ್ತಾರೆ, ಯಾಕೆ ಮಾಡದೆ ಇರೋಕ್ಕೆ ಸಾಧ್ಯನೇ ಇಲ್ಲ, ಆರಾಮಾಗಿ ಯಾಕೆ ಮಾಡ್ಬೋದು ಹೇಳಿದ್ರಲ್ಲ. ಅವರೇನು ಸಾಮಾನ್ಯ ವ್ಯಕ್ತಿ ಅಲ್ವಲ್ಲ ಹೇಳಿದ್ದು ಎಲಾನ್ ಮಸ್ಕ್, ಏನು ಗೊತ್ತಿಲ್ಲದೆ ಇರೋರಲ್ವಲ್ಲ, ಅವನಿಗೇನು ಗೊತ್ತು ಬಿಡು ಮಾರಾಯ, ಗೊತ್ತಿಲ್ಲ ಹೇಳ್ಬಿಟ್ಟಿದ್ದಾನೆ ಅಂತ ಅನ್ನೋಕ್ಕೆ. ಎಲಾನ್ ಮಸ್ಕ್ ಸಾಫ್ಟ್ವೇರ್ ದಿಗ್ಗಜರು, ಅವ್ರಿಗೆ ಆ ಟೆಕ್ನಾಲಜಿ ಬಗ್ಗೆ ತುಂಬ ತಿಳ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಸೊ ಅಂಥ ವ್ಯಕ್ತಿ ಹೇಳಿರ್ತಕ್ಕಂಥದ್ದನ್ನು ಕೂಡ ಪರಿಗಣಿಸ್ತಿಲ್ಲ ಅಂದರೆ ಅವರು ಹೇಳಿದ್ದಾರಲ್ಲ, ಹಾಂ, ಅವ್ರು ಹೇಳಿದ್ದಾರೆ ಇದು ಯಾಕೆ ಮಾಡ್ಬೋದು, ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಅಂತ. ಒಟ್ಟಾರೆ ನಾನು ಹೇಳೋದೇನಂತಂದ್ರೆ, ಇವರು ಏನಾದರೂ ಮಾಡ್ಕೊಳ್ಳಿ, ಚುನಾವಣೆ ಮಾಡ್ತಾರಲ್ಲ, ಚುನಾವಣೆಯನ್ನ ಮಾಡ್ತಾರೆ, ಇವರು ಗೆದ್ದಾಗ ಕೇಳ್ತಾರೋ ಸೋತಾಗ ಕೇಳ್ತಾರೋ, ನೀವು ಯಾಕೆ ಹಠವನ್ನು ಮಾಡ್ತಿದ್ದೀರಾ? ಇಲ್ಲಿ ಇ ವಿ ಎಂ ಬೇಕು ಅಂತ ಹೇಳ್ತಿರ್ತಕ್ಕಂಥ ಸಂಖ್ಯೆ ಏನು? ಕೆಲವೇ ಕೆಲವು ವ್ಯಕ್ತಿಗಳು, ಅಂದರೆ ಯಾರು ಈಗ ಅಧಿಕಾರದಲ್ಲಿದ್ದಾರೋ ಅವರು ಮತ್ತೆ ಚುನಾವಣಾ ಆಯೋಗ, ಅದ್ ಅಷ್ಟು ಇನ್ನು ಉಳಿದಂತೆ ಎಲ್ಲ ಮತದಾರರಿದ್ದಾರಲ್ಲ, ಬಹುತೇಕ ಮತದಾರರು. ನೀವೆಲ್ಲ ಕೇಳಿ, ಯಾವ್ದು ಇದು ಕೊಡ್ಲ ಬ್ಯಾಲೆಟ್ ಪೇಪರ್ ಕೊಟ್ಟು ನೋಡ್ಲಿ ಒಮ್ಮೆ ಅಂತ ಹೇಳ್ತಾರೆ. ಕೊಡಿ ಒಮ್ಮೆ, ಒಂದು ಚುನಾವಣೆ ಕೊಡಿ, ಒಂದು ಚುನಾವಣೆ, ಒಂದು ರಾಜ್ಯದ ವಿಧಾನಸಭಾ ಚುನಾವಣೆ ಬ್ಯಾಲೆಟ್ ಪೇಪರ್ ಕೊಡಿ. ಅಲ್ಲಿ ಏನಾದರೂ ಕೂಡ ಇದೇ ರಿಸಲ್ಟ್ ಬಂದರೆ, ಇದೇ ಥರ ಆದರೆ ಆಗ ಸೊ ಇಲ್ಲ ಇ ವಿ ಎಂ ಸರಿ ಇದೆ, ಇವರೇ ತಪ್ಪು ಮಾಡ್ತಿದ್ದಾರೆ ಅಂತ ಹೇಳ್ಬೋದಲ್ಲ. ನಿಮಗೆ ಯಾಕೆ ಭಯ ಇ ವಿ ಎಂ ಕೊಡಲಿಕ್ಕೆ? ಸರಿ, ಬ್ಯಾಲೆಟ್ ಪೇಪರ್ ಕೊಡ್ಲಿಕ್ಕೆ ಯಾಕೆ ಭಯ ನಿಮಗೆ? ಯಾಕೆ ಬ್ಯಾಲೆಟ್ ಪೇಪರ್ ಕೊಡ್ತಿಲ್ಲ? ಕೊಡಬಾರ್ದು ಅಂತ ಇಲ್ವಲ್ಲ ಬ್ಯಾಲೆಟ್ ಪೇಪರ್ನ? ಒಮ್ಮೆ ಕೊಟ್ಟು ನೋಡೋಣ, ಬ್ಯಾಲೆಟ್ ಪೇಪರ್ ಕೊಡಿ. ಅನಂತರ ಅದು ಕೊಟ್ಟು ಇದೇ ರಿಸಲ್ಟ್ ಬಂದಾಗ ನೀವು ಈ ಮಾತನ್ನು ಹೇಳ್ಬೋದು, ನೀವು ಇದೇ ಥರ ಹೇಳ್ಕೊಂಡು ಬ್ಯಾಲೆಟ್ ಪೇಪರ್ ಕೊಟ್ರಪ್ಪ, ಅದರಲ್ಲೂ ಇದೇ ಆಗಿದೆ ನಿಮ್ಮ ಕತೆ, ಮತ್ತಿನ್ನಂತ ಇ ವಿ ಎಂ ಕೇಳ್ತೀರಾ ಅಂತ. ಆದರೆ ನೀವು ಕೊಡ್ಲಿಕ್ಕೆ ಯಾಕೆ ಹೋಗ್ತಾ ಇಲ್ಲ ಬ್ಯಾಲೆಟ್ನ? ಒಂದು ಚುನಾವಣೆಯನ್ನು ಬ್ಯಾಲೆಟ್ ಪೇಪರ್ ನಡೆಸಿ, ಇಡೀ ರಾಜ್ಯ, ಎಲ್ಲ ರಾಜ್ಯಗಳ ವಿಧಾನಸಭಾ ಚುನಾವಣೆ ನಡೆಸ್ತೀರಲ್ವಾ, ಎಲ್ಲ ರಾಜ್ಯಗಳಲ್ಲೂ ಇ ವಿ ಎಂ ನಡೆಸಿ, ಪ್ರಾಯೋಗಿಕವಾಗಿ ಒಂದರಲ್ಲಿ ನೀವು ಮೊದಲು ಬ್ಯಾಲೆಟ್ ಪೇಪರ್ ನಡೆಸಿ, ಅದರ ರಿಸಲ್ಟ್ ಏನಾಗುತ್ತೆ ಆ ರಿಸಲ್ಟ್ನ ನೋಡಿ ನಂತರ ನಿಮ್ಗೆ ಇಷ್ಟ ಬಂದ ತೀರ್ಮಾನವನ್ನು ಮಾಡ್ಬೋದಲ್ವಾ? ಹಾಂ, ಈ ಥರ ಆದರೆ ಒಂದೊಂದಲ್ಲ, ಇದ್ರಕ್ಕಿಂತ ನಿಮ್ಗೆ ನಿಜವಾಗ್ಲೂ ಅಚ್ಚರಿ ಅನಿಸುತ್ತೆ. ಅದೇ ಮಹಾರಾಷ್ಟ್ರದಲ್ಲಿ ಒಬ್ಬ ವ್ಯಕ್ತಿ ಮನೆಯಲ್ಲಿ ಮೂವತ್ತು ಜನ ಮತದಾರರು ಇರ್ತಾರೆ. ಆ ವ್ಯಕ್ತಿ ಚುನಾವಣೆಗೆ ನಿಂತಿರ್ತಾನೆ. ಆ ವ್ಯಕ್ತಿಗೆ ಎಷ್ಟು ಓಟ್ ಬರ್ಬೋದಪ್ಪ, ಮನೆಯಲ್ಲೇ ಮೂವತ್ತು ಜನ ಇದ್ದಾರೆ, ಆದರೆ ರಿಸಲ್ಟ್ ಬಂದಾಗ ಅಚ್ಚರಿ ಆಗುತ್ತೆ, ಆ ವ್ಯಕ್ತಿಗೆ ಒಂದು ಓಟ್ ಕೂಡ ಬಂದಿರಲ್ಲ, ಸೊನ್ನೆ ಮತ, ಸೊನ್ನೆ ಓಟ್. ಆ ವ್ಯಕ್ತಿ ಓಟ್ ಕೂಡ ಅವ್ನು ಹಾಕೊಂಡಿಲ್ಲ. ಇದು ಯಾರು ನಂಬ್ತಕ್ಕಂಥದ್ದನ್ನ? ಬೇರೆ ಅಲ್ಲ, ಅವರ ತಮ್ಮ ಹಾಕಿದೇ ಇರ್ಬೋದು, ಅಣ್ಣ ಹಾಕಿದೇ ಇರ್ಬೋದು, ಅಮ್ಮ ಅಪ್ಪ ಯಾರು ಬೇಕಾದ್ರೂ ಬೇರೆ ಪಕ್ಷಕ್ಕೆ ಹಾಕಿರ್ಬೋದು ಮಗನ ಮೇಲೆ ದ್ವೇಷಕ್ಕಿಂತ. ಆದರೆ ಅದೇ ಅವನೇ ಕ್ಯಾಂಡಿಡೇಟೇ ಬೇರೆ ಪಕ್ಷಕ್ಕೆ ಓಟ್ ಹಾಕ್ತಾನ? ಕ್ಯಾಂಡಿಡೇಟ್ ಆದ್ರೂ ಒಂದು ಓಟ್ ಹಾಕೊಂಡ್ರಲ್ವಾ ಅವನು, ಅವನ ಇದಕ್ಕೆ ಚುನಾವಣೆ ನಿಂತಿರೋದಕ್ಕಾದ್ರೂ ಒಂದು ಓಟ್ ಹಾಕಿರಲ್ವಾ? ಅಲ್ಲಿ ಅವನಿಗೆ ಸೊನ್ನೆ ಮತದಾನ ಬಂದಿದೆ, ಸೊನ್ನೆ ಬಂದಿದೆ ಅವನಿಗೆ ಓಟ್, ಸೊನ್ನೆ ಓಟ್ ಬಂದಿದೆ ಆ ಅಭ್ಯರ್ಥಿಗೆ.
ಮತ್ತೆ ಒಂದು ಹಳ್ಳಿಯಲ್ಲಿ, ಮಹಾರಾಷ್ಟ್ರದಲ್ಲಿ ಹಳ್ಳಿನೇ ಇಡೀ ಹಳ್ಳಿ ಜನರು ಸ್ಟ್ರೈಕ್ ಮಾಡ್ತಾರೆ. ನಮ್ಮೂರಲ್ಲಿ ನೂರು ಚಿಲ್ಲರೆ ಓಟಿದ್ದಾವಪ್ಪ, ನಾವು ನೂರು, ನಮ್ಮ ಇಡೀ ಊರು ಪೂರ್ತಿ ಕಾಂಗ್ರೆಸ್ ಓಟ್ ಹಾಕಿದ್ದೀವಿ, ಅದ್ರಲ್ಲಿ ಕಾಂಗ್ರೆಸ್ಸಿಗೆ ಬಂದಿರೋದೇ ಹತ್ತು ಓಟು ಅಂತ. ಹಾಗಾದ್ರೆ ಅವ್ರು ಸುಳ್ಳು ಹೇಳ್ತಾ ಇದ್ದಾರಾ? ಹಳ್ಳಿ ಜನ ಹಳ್ಳಿ ಜನ ಸುಳ್ಳು ಹೇಳ್ತಾ ಇದ್ದಾರಾ? ಹಾ, ಇಲ್ಲಿ ಯಾರು ಸುಳ್ಳು ಹೇಳ್ತಾ ಇದ್ದಾರೆ? ಯಾರು ಮೋಸ ಮಾಡ್ತಾ ಇದ್ದಾರೆ ಗೆಲುವಿಗೋಸ್ಕರ? ಒಂದು ವೇಳೆ ನಿಜವಾಗಲೂ ಈ ಒಂದು ಸಾಕ್ಷ್ಯವನ್ನು ಮುಂದಿಟ್ಟು ಚುನಾವಣೆಯ ಚುನಾವಣಾ ಆಯೋಗ ಆ ಚುನಾವಣೆಯನ್ನು ಬಹಿಷ್ಕಾರ ಮಾಡಿ ರೀ ಎಲೆಕ್ಷನ್ ಆಗಿ ಬ್ಯಾಲೆಟ್ ಪೇಪರ್ ನಡೆದಿದ್ದೆ ಆದರೆ ನೂರಕ್ಕೆ ನೂರು ಅಲ್ಲಿ ಬಿಜೆಪಿ ಸಂಪೂರ್ಣವಾಗಿ ಸೋಲುತ್ತೆ. ಮಹಾಗಠಬಂಧನ್ ಖಂಡಿತವಾಗಿ ನೂರಕ್ಕೆ ನೂರು ಗೆಲ್ಲುತ್ತಲ್ಲಿ, ಘಟಬಂಧನ್ ನೂರಕ್ಕೆ ನೂರು ಗೆಲ್ಲುತ್ತೆ. ಆದರೆ ಏನು ಮಾಡುವಂತಿಲ್ಲ. ಯಾಕೆಂತಂದ್ರೆ ಅಧಿಕಾರಿಗಳು ಆಳುವ ಪಕ್ಷದ ಅಡಿಯಾಳಾಗಿದ್ದಾರೆ. ಏನಂತಂದ್ರೆ ಮತದಾನ ತನ್ನ ರೈಟ್ಸ್ನ ಕಳ್ಕೊಂಡಾಗಿದೆ, ಅವನ ಹಕ್ಕನ್ನೇ ಕಳ್ಕೊಂಡಾಗಿದೆ ಮತ ಮತದಾರ. ಅವ್ನ ಮತ ಕೊಟ್ಟರು ಒಂದೇ ಬಿಟ್ಟರು ಒಂದೇ, ಜಸ್ಟ್ ಒಂಥರ ಅಣುಕು ಅವ್ರು ಹೇಳ್ತಾರಲ್ಲ ಆಯೋಗದವ್ರು ಅಣುಕು ಮತದಾನ ಅಂತ, ಹಂಗೆ ಈ ನಾವೇನೋ ವೋಟ್ ಮಾಡಿ ಬರ್ತೀವೋ ಅದೊಂಥರ ಅಣುಕು ಮತದಾನ ಇದ್ದಂಗೆ, ಅಣುಕು ಮತದಾನ ಇದ್ದಂಗೆ. ಅದು ಬಿಟ್ಟರೆ ನಾವು ಓಟ್ ಹಾಕಿದ್ರೂ ಗೆಲ್ತಾರೆ, ನಾವು ಹಾಕದೇ ಇದ್ರೂ ಗೆಲ್ತಾರೆ. ಈ ಸ್ಥಿತಿಗೆ ಇವತ್ತು ಚುನಾವಣಾ ಆಯೋಗ ತಂದು ನಿಲ್ಲಿಸಿದೆ, ಚು ತಂದು ನಿಲ್ಲಿಸಿದೆ ಅಕ್ಷರ ವೀಕ್ಷಕರೇ. ಸೊ ಒಂದು ವೇಳೆ ಇ ವಿ ಎಮ್ ನಿಷೇಧ ಮಾಡಿದರೆ, ಬ್ಯಾಲೆಟ್ ಪೇಪರ್ ಚುನಾವಣೆ ನಡೆದ್ರೆ, ಏನೀಗ ವಿರೋಧ ಪಕ್ಷ ಹೇಳ್ತಾ ಇದೆ ಆ ವಿರೋಧ ಪಕ್ಷ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.